ಆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರು, print media and press media ಹಾಗೂ ಭಾಳಷ್ಟು ಜನ ಹುಡುಗರು ಅಭಿಮಾನಿಗಳು ಬಂದಿದ್ದೀರಾ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಫ್ರೆಂಡ್ಸು ಭಾಳಷ್ಟು ಜನ ಬಂದಿದ್ದೀರಾ. ಯಶೋ, thank you ಪಾ, ನಿನಗೂ ಸ್ಪೆಷಲ್ thanks ಆಮೇಲೆ ಹೇಳ್ತೀನಿ. ಭಾಳ ಜನ ಇಲ್ಲಿ ಬಂದಿರ್ ಬಂದಿರೋರು ಎಲ್ರಿಗೂ ಧನ್ಯವಾದಗಳು ಹೇಳ್ತಾ, ಆ್ಯಂಡ್ ಸ್ಯಾಮರ್ ಅವರು, thank you, thank you so much. And ಮೊದಲನೇದಾಗಿ ನಮ್ಮ ತರುಣ್ ಶಿವಪ್ಪ ಅವರು, thank you sir, ನಿಮ್ಮ ಒಂದು ಈ ಜಾಗ ನಮಗೆ ಕೊಟ್ಟಿದ್ದಕ್ಕೆ thank you so much. And ಎಲ್ಲ ಹುಡುಗರು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಕಿರಣ, and I want to thank Kirana, ಯಾಕಂದರೆ ಲಾಸ್ಟ್ ಟೈಮು ನಾನು ಆ, ಬಲರಾಮ ಟೈಟಲ್ ಲಾಂಚ್ ದಿನಾನೂ ಹೇಳಿದ್ದೆ, ಇದೇ ಕಿರಣ. ಸೊ ಇದು ನನಗೆ ಲಂಕಾಸುರ ಇಂದ ಹಿಡಿದು, ಮಾದೇವ ಇಂದ ಹಿಡಿದು, ಆ, ಬಲರಾಮ ಇಂದ ಹಿಡಿದು ನೆಲ್ಸನ್ಗೂ ಭಾಳಷ್ಟು ಕೆಲಸ ಮಾಡಿದ್ದೇನೆ. ಸೊ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಆಗಿ. ಸೊ ಇಂಥ ಕೆಲಸ ಮಾಡಲ್ಲ ಅಂತಲ್ಲ, ಎಷ್ಟೊತ್ತಿಗೆ ನೀವು ಕರೀರಿ, ಎಷ್ಟೊತ್ತಿಗೆ ನೀವು ಮಾಡಿ ಅಂತೇಳಿ. ಸೊ ಇಲ್ಲೂ ಭಾಳಷ್ಟು ಎಲ್ಲ ಕರೆಕ್ಷನ್ಸ್ ಎಲ್ಲ ಮಾಡೋಕ್ಕೆ ಅವನೇ ಓಡಾಡ್ಕೊಂಡಿದ್ದ. Thank you Kirana, thank you. And ಮೊದಲನೇದಾಗಿ ಸಿನಿಮಾ ಸ್ಟಾರ್ಟಿಂಗ್ ಮಾದೇವ ಮಾದೇವ ನನ್ನ ನಮ್ಮ ಅನ್ನದಾತರು, ನಿರ್ಮಾಪಕರು, ಧನ್ಯವಾದಗಳು ಸರ್. ಆ, ಕೇಶವ ಸರು, ಧನುಷ್ ಧನುಷ್ ಇಂಪೋರ್ಟ್ ಭಾಳಷ್ಟು ನಾನು thanks ಹೇಳಬೇಕು, ಯಾಕಂದರೆ ಪ್ರತಿದಿನನೂ ಸೆಟ್ಟಲ್ಲಿ ಓಡಾಡ್ತಿದ್ದಿದ್ದು ಧನುಷ್. ಆ, ಒಂದಿಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಯಾಕಂದರೆ ಆಲ್ರೆಡಿ ನೀವು ಸಿನಿಮಾ ಮಾಡಿದರೆ ಒಂದು ಒಂದು ಚಿಕ್ಕ ಚಿಕ್ಕದು ಅಂತಲ್ಲ, ಎಲ್ಲ ಸಿನಿಮಾ ಒಂದೇ, ಬಟ್ ಅಂದರೆ ನಿಮ್ಮ ಎಕ್ಸ್ಪೀರಿಯನ್ಸ್ಗೆ ಫಸ್ಟ್ ಸಿನಿಮಾ ಅದು. ಬಟ್ ಇದು ಒಂದು ಆ್ಯಕ್ಷನ್ನು ದೊಡ್ಡ ಒಂದು ತಾರಾ ಬಳಗ ಅಂತ ಇರುವಂಥ ಸಿನಿಮಾ ಮಾಡಿದ್ದಾರೆ. ಬಟ್ ಇವ್ರನ್ನ ಎಲ್ಲರನ್ನೂ ನಿಭಾಯಿಸಿ ಸೆಟ್ ಕರ್ಕೊಂಬಂದು, ಆಮೇಲೆ ನನಗೆ ಮಾದೇವ ಎಷ್ಟು ಸ್ಪೆಷಲು ಅಂತ ಹೇಳ್ತೀನಿ, ಯಾಕಂದರೆ ಫಸ್ಟು ಇವರಿಬ್ಬರಿಗೆ thanks ಹೇಳಬೇಕು. ನನ್ನ ಕರಿಯರಲ್ಲಿ ಇವತ್ತು ಓಕೆ, ವಿನೋದ್ ಪ್ರಭಾಕರ್ ಫೈಟ್ ಮಾಡ್ತಾನೆ, ಫೈಟ್ ಚೆನ್ನಾಗಿ ಮಾಡ್ತಾನೆ ಅಂತ ಎಲ್ಲ, ಓಕೆ, ಆ್ಯಕ್ಷನ್ ಇರುವಂತ ಎಲ್ಲ ನೋಡಿದ್ದೀರ. ಬಟ್ ಈ ಸಿನಿಮಾ ಆದಮೇಲೆ ನನಗೆ, ನಾನು ಬರೆದು ಕೊಡ್ತೀನಿ, ನನಗೆ ಬರುವಂಥ ಸ್ಕ್ರಿಪ್ಟ್ಸು ರೈಟರ್ಸ್ ಆಗಲಿ ಅಥವಾ ಯಾರೇ ಡೈರೆಕ್ಟರ್ಗಳು ನನಗೆ ಬರಬೇಕು ಅಂದ್ರೂ ಮಾದೇವ ಆದಮೇಲೆ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗುತ್ತೆ. ನನಗೆ ಕತೆಗಳು ಬರೆಯೋದೇ ಬೇರೆ ಥರ ಬರೀತಾರೆ. ಆ್ಯಂಡ್ ನನಗೆ ಭಾಳ ನನ್ನ ಮನಸ್ಸಿಗೆ ಭಾಳ ಇಷ್ಟಪಟ್ಟು ಈ ಸಿನಿಮಾ ಮಾಡಿದ್ದೀನಿ. ಆ್ಯಂಡ್ ಪ್ರತಿಯೊಂದು ಹಂತದಲ್ಲೂ, ಯಾಕಂದರೆ ಫುಲ್ ಥ್ರೂಔಟ್ ಸ್ಕ್ರಿಪ್ಟ್ ನನಗೆ ಗೊತ್ತು. ಕೋವಿಡ್ ಟೈಮಲ್ಲಿ ನಮ್ಮ ನವೀನ್ ರೇ- ನವೀನ್ ರೆಡ್ಡಿ ಅವರು ಬಂದು ಸ್ಕ್ರಿಪ್ಟ್ ಹೇಳಿದಾಗ ಹೇಳಿ ಹೋದರು. ಹೋದ್ಮೇಲೆ ಒಂದಿಷ್ಟು ದಿನ ಅಂದರೆ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ನಾನು ಮಾಡ್ತೀನ ಈ ಥರ ಸಬ್ಜೆಕ್ಟು ಅಂತ. ಬಟ್ ನನಗೆ ಈ ಸಬ್ಜೆಕ್ಟ್ ಮಾಡೇ ಮಾಡ್ತೀನಿ ಅಂತ ಮತ್ತೆ ನಾನೇ ಕಾಲ್ ಮಾಡಿ. ಆ್ಯಂಡ್ ಭಾಳಷ್ಟು ಜನ ಈ ಥರ ಸಬ್ಜೆಕ್ಟ್ ಮಾಡಲ್ಲ, ಯಾಕಂದರೆ ಟೋಟಲ್ ಡಿ ಗ್ಲಾಮರ್ ಮಾಡಿಕೊಂಡು ನೀವು ಪ್ರತಿಯೊಂದು ಡೀಟೇಲು ಎಲ್ಲನೂ ಯಾವುದು ಮಿಸ್ ಮಾಡದೆ, ನನಗೆ ಖುದ್ದಾಗಿ ನನ್ನ ಮನಸ್ಸಿಗೆ this is my best cinema ನನ್ನ ಕರಿಯರಲ್ಲಿ, ಒನ್ ಆಫ್ the ಅಂದರೆ ಅತ್ಯುತ್ತಮ ಒಂದು ಚಿತ್ರ ಅಂದರೆ, ಆ್ಯಂಡ್ ಆ್ಯಸ್ ಅನ್ ಆ್ಯಕ್ಟರ್, ಒಬ್ಬ ನಟನಾಗಿ ಈ ಸಿನಿಮಾ ಅಲ್ಲಿ ನಾನು ಗುರುತಿಸ್ಕೊಳ್ಳೋದು ಭಾಳಷ್ಟಿದೆ. ಆ್ಯಂಡ್ ನಾನು ಹೆಮ್ಮೆಯಿಂದ ಹೇಳ್ಕೊತಿದ್ದೀನಿ, ಏನೇ ಫಸ್ಟ್ ಹಾಫು ನಮ್ಮ ಸಿನಿಮಾ ಓಕೆ ಎಲ್ಲನೂ ಬರುತ್ತೆ, ಕತೆ ಓಪನ್ ಆಗುತ್ತೆ ಓಪನ್ ಆಗುತ್ತೆ. ಯಾವಾಗ ಫಸ್ಟ್ ಹಾಫ್ ನಾವು ಮರ್ಸುತ್ತೋ ಸೆಕೆಂಡ್ ಹಾಫು ಸಿನಿಮಾ ಖಂಡಿತ ಒಂದು ಹಿಟ್ ಆಗುತ್ತೆ, ಮನಸ್ಸಲ್ಲಿ ನೆಲ ಊರುತ್ತೆ ಅಂತಾರೆ ಗೊತ್ತಾ, ಆ ಥರದ್ದು ಒಂದು. ಯಾಕಂದರೆ ಫಸ್ಟ್ ಹಾಫ್ ನಾವು ನೋಡ್ಕೊಂಡ್ ಬಂದಿರ್ತೀವಿ ಸಿನಿಮಾನ, ಸೆಕೆಂಡ್ ಹಾಫ್ ಬಂದಾಗ ಫಸ್ಟ್ ಹಾಫಲ್ಲಿ ಏನೇನಾಯಿತು ಟೋಟಲ್ ಮರೆತುಬಿಟ್ಟು ಸೆಕೆಂಡ್ ಹಾಫು ಬರ್ತಾ ಬರ್ತಾ ಲಾಸ್ಟ್ ಫಾರ್ಟಿ ಮಿನಿಟ್ಸ್ ಸಿನಿಮಾ, ಆ ಲಾಸ್ಟ್ ಫಾರ್ಟಿ ಮಿನಿಟ್ಸ್ ಸಿನಿಮಾ ಖಂಡಿತ ಎಮೋಷ್ನಲ್ ಆಗಿ ಅಥವಾ ಪ್ರತಿಯೊಬ್ಬ ಪ್ರೇಕ್ಷಕರೂ ಮಾದೇವ ಆಗಿ ಕನ್ವರ್ಟ್ ಆಗ್ಬಿಟ್ಟಿರ್ತಾರೆ. ಸೊ ಮಾದೇವನಾಗಿ ಕೂತ್ಕೊಂಡು ನೋಡ್ತಾರೆ ಸಿನಿಮಾನ. ಅದಂತೂ ನಾನು ಗ್ಯಾರಂಟಿ ಕೊಡ್ತೀನಿ. Because ನಾನು ಇವತ್ತು ಅಷ್ಟು ಓಪನ್ ಆಗಿ ಹೇಳ್ತಿದ್ದೀನಿ ಅಂದರೆ, ಇವತ್ತು ನನ್ನ ಸಿನಿಮಾ ಕರಿಯರಲ್ಲಿ one of the best cinema. ನಾನು ಇದಕ್ಕಿಂತ ನೆಕ್ಸ್ಟು ನೆಕ್ಸ್ಟ್ ಇನ್ನೂ ಮಾಡ್ತಿದ್ದೀನಿ ಇಲ್ಲ ಅಂತಲ್ಲ, ಬಟ್ ಮತ್ತೆ ನಾವೇ ಮಾಡೋಕ್ಕಾಗತ್ತಾ ಈ ಸಿನಿಮಾ ಅನ್ನೋ ಡೌಟ್ ಇದೆ. ಸೊ ಆ ಥರದ್ದೊಂದು ಸಿನಿಮಾ ಅಷ್ಟು. Because ನನ್ನ ಒಂದು ಅನುಭವದಲ್ಲಿ ಹೇಳ್ತಿರೋದೇನು ಅಂದರೆ, ಸ್ಕ್ರಿಪ್ಟಿಗೆ ಒಂದು ಜೀವ ಇದೆ. ಆ ಸ್ಕ್ರಿಪ್ಟು ಏನು ಮಾಡುತ್ತೆ ಅಂದರೆ, ಆ ಜೀವ ನಾವು ಎಷ್ಟು ಆ ಸ್ಕ್ರಿಪ್ಟಿಗೆ ವ್ಯಾಲ್ಯೂ ಕೊಡ್ತೀವೋ ಅಷ್ಟು ಆ ಸ್ಕ್ರಿಪ್ಟು ಎಲ್ಲರನ್ನೂ ಅಂದರೆ ಅದಾಗದು ಎಲ್ಲರನ್ನೂ ಸೇರಿಸ್ಕೊಳ್ಳುತ್ತೆ, ಬೇಡ ಅಂದವ್ರನ್ನೆಲ್ಲ ದೂರ ತಳ್ಳುತ್ತೆ. ಸೊ ಆದಷ್ಟು ಈ ಸ್ಕ್ರಿಪ್ಟು ಭಾಳಷ್ಟು ಜನರನ್ನ ಒಳಗಡೆ ಕರ್ಕೊಂಬಂದಿದೆ, ಇನ್ಕ್ಲೂಡಿಂಗ್ ಟೆಕ್ನಿಷಿಯನ್ಸ್ ಆಗಲಿ. ಆ್ಯಂಡ್ ಇವತ್ತು ಸ್ಟಾರ್ ಆಫ್ the event ನಮ್ಮ ಪ್ರದ್ಯೋಧನ್ ಅವರು. ಸೊ ನನ್ನ ಬಗ್ಗೆ ಹೇಳಿದ್ರು ಮ್ಯೂಸಿಕ್ ಸೆನ್ಸು ಅಂತೆಲ್ಲ. ಅಫ್ಕೋರ್ಸ್ ನೀವು ಮಾಡಿರೋದನ್ನು ನಾನು ಒಂದಿಷ್ಟು ಕರೆಕ್ಷನ್ಸು, ಮೇ ಬಿ ಅದು ನನ್ನಿಂದಲ್ಲ, ನಮ್ಮ ತಂದೆಯಿಂದ ಬಂದಿರೋದು. ಒಂದು ಮ್ಯೂಸಿಕ್ ಸೆನ್ಸ್ ಆಗಲಿ ಅಥವಾ ಎಡಿಟಿಂಗ್ ಆಗಲಿ, ನಾನು ಬೇಸಿಕಲಿ ಒಂದಿಷ್ಟು ಎಡಿಟಿಂಗ್ ಕಲ್ತಿದ್ದಾಗಲಿ, ಅಥವಾ ನಾನು ಏನು ನಾನು ಟೆಕ್ನಿಕಲಿ ಇವತ್ತು ತುಂಬ ಜನ ನನ್ನ ನಮ್ಮ ಟೀಮಲ್ಲಿ ಇವತ್ತು ಗೊತ್ತಾಗಿರೋದು ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇದ್ದೀನಿ ಅಂದರೆ that is because of my father. And ಇವತ್ತು ನನಗೆ ಟೆಕ್ನಿಕಲಿ ನೀವು ನೀವು ಆ್ಯಸ್ ಅ ಡೈರೆಕ್ಟರ್ ಆಗಲಿ ಅಥವಾ ನಮ್ಮ ಟೀಮಲ್ಲಿ ನಾವು ಕೂತ್ಕೊಂಡು ಇವತ್ತು ಸಿನಿಮಾ ನಾವು ಎಡಿಟಿಂಗಲ್ಲಾಗಲಿ ಅಥವಾ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಕೂತಿದ್ದು ಕೂತಿದ್ರು ಎಷ್ಟೇ ಆದರೂ ನಮ್ಮ ಡೈರೆಕ್ಷನ್ ಟೀಮು ಎಲ್ಲರೂ ನನಗೆ ಆ ಒಂದು ಅವಕಾಶ ಸ್ಪೇಸ್ ಕೊಡ್ತಾ ಇದ್ದೀರಾ. So thank you so much. ನನಗೆ ಎಡಿಟರ್ ಆಗಲಿ ವಿಜಯ್ ಕುಮಾರ್ ಆಗಲಿ, ಭಾಳಷ್ಟು ನಂದು ಒಂದು ಬೇರೆ ಸ್ಕ್ರೀನ್ ಪ್ಲೇನೇ ಇರುತ್ತೆ, ನಾನು ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಒಂದಿಷ್ಟೆಲ್ಲ ಚೇಂಜ್ ಮಾಡಿದಾಗ, ಆ್ಯಂಡ್ ಮೋರ್ ಓವರ್ ನಾನು ನಾನು ಬೈ ಫೋರ್ಸ್ ಹೇಳಲ್ಲ, ಹಿಂಗೆ ಮಾಡಿ ಅಂತ ಹೇಳಲ್ಲ, ಹಿಂಗೆ ಮಾಡಿದ್ರೆ ಹೆಂಗಿರುತ್ತೆ, ಹಿಂಗೆ ಮಾಡಿದ್ರೆ ಹೆಂಗೆ ಚೆನ್ನಾಗಿರುತ್ತೆ ಅಂತ ಒಂದಿಷ್ಟು ಎಲ್ಲ. ಸೊ ಪ್ರತಿಯೊಂದನ್ನು thank you so much Naveen sir, thank you so much. And ಎಲ್ಲ ನಮ್ಮ ಟೀಮು, ನಾನು ಎವ್ರಿ ಟೈಮ್ ಬಂದಾಗೆಲ್ಲ ಸ್ಟೇಜ್ ಮೇಲೆ ನಾನು ಮಾತಾಡ್ತಿರಲಿಲ್ಲ, ಮುಂದೆ ಮಾತಾಡ್ತೀನಿ ಅಂತ ಹೇಳ್ತಿದ್ದೆ, ಬಟ್ ಇದು ಒಂದು ಒಂದಿಷ್ಟು ಹೇಳಬೇಕು. ಆ್ಯಂಡ್ ನವೀನ್ ಸರ್ ಆಗಲಿ ಆ್ಯಂಡ್ ಯಶು ನಿಮಗೆ thank you. And ನಮ್ಮ Cameraman D O P Bala ಅವರು, ಬಾಲಕೃಷ್ಣ ತೋಟ ಅಂತ, is like ಇದು ಅದು ಬಾಹುಬಲಿ ಸಿನಿಮಾಗೆ ಸೆಕೆಂಡ್ ಯೂನಿಟ್ ಕ್ಯಾಮರಾಮ್ಯಾನು. ಅದಾದಮೇಲೆ ಭಾಳಷ್ಟು ತಮಿಳ್ ಸಿನಿಮಾಗಳೆಲ್ಲ ಮಾಡಿದ್ದಾರೆ. ಭಾಳ ಬ್ಯೂಟಿಫುಲ್ ಆಗಿ ನಮ್ಮನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ. ಸ್ಕ್ರೀನ್ ಮೇಲೆ ನಿಮಗೆ ಒಂದು ಒಂದು ವಾವ್ ಎಫೆಕ್ಟ್ಸು ಭಾಳಷ್ಟಿದೆ. ಆ್ಯಂಡ್ ಅದಕ್ಕೆ ಈ ಸಿನಿಮಾ ನಮಗೆ ಡಿಲೇ ಆಗ್ತಿರೋದು ಏನಕ್ಕೆ ಅಂದರೆ ಸಿ ಜಿ ವರ್ಕ್ ಭಾಳ ಇದೆ. ಸಿ ಜಿ ನಮಗೆ ಎಲ್ಲ ಕ್ರಿಯೇಟ್ ಮಾಡಬೇಕಾಗಿತ್ತು. ಯಾಕೆಂದರೆ ಇದು ಒಂದು ಪೀರಿಯಾಡಿಕ್ ಸಿನಿಮಾ. ನಿಮ್ಮ nineteen eighties, nineteen eighty six, nineteen ನೈಂಟೀಸಲ್ಲಿ ಒಂದೊಂದು ಆ, ಇದಾಗುತ್ತೆ, ಈ ಸಿನಿಮಾ ಪೀರಿಯಡ್ ಪೀರಿಯಡ್ ಆಗುತ್ತೆ. ಸೊ ನಾವು ಎಲ್ಲಾನು ಕ್ರಿಯೇಟ್ ಮಾಡಬೇಕಾಗಿತ್ತು. ಕೆಲವೆಲ್ಲ ಟ್ರೈನಿಂದ ಹಿಡಿದು ಅಥವಾ ಲೈಟ್ ಕಂಬಗಳನ್ನ ಇರೇಸ್ ಮಾಡಬೇಕಾಗಿತ್ತು. ಕೆಲವು ಗಾಡಿಗಳು ಆ ಟೈಮಲ್ಲಿ ಇರಲಿಲ್ಲ, ಯಾವುದೋ ಗಾಡಿ ಎಂಟ್ರಿ ಆಗಿಬಿಡೋದು. ಸೊ ಗಾಡಿಗಳನ್ನ ಇರೇಸ್ ಮಾಡೋದು, ಇರೇಸಿಂಗೇ ಒಂದೆಷ್ಟು ಮೂವತ್ತು ಮೂವತ್ತಾರು ನಿಮಿಷ ಇದೆ. ಸೊ ಇರೇಸ್ ಮಾಡೋದೇ ಮೂವತ್ತಾರು ನಿಮಿಷ ಇದೆ. ಅದಾದಮೇಲೆ ಕ್ರಿಯೇಟ್ ಮಾಡೋದೇ ಒಂದಷ್ಟೊತ್ತು ತ್ರೀ ಡಿ ಇದೆ. ಅದಾದಮೇಲೆ ಟೂ ಡಿ ಒಂದು ಒಂದಿಷ್ಟು ಕ್ರಿಯೇಟ್ ಮಾಡ್ತಿದ್ದಾರೆ. ಸ್ಟೋರಿ ಟೆಲ್ಲಿಂಗ್ ಒಂದಿಷ್ಟು ಟೂ ಡಿಯಲ್ಲಿ ಆಗುತ್ತೆ, ಅದಾದಮೇಲೆ ತ್ರೀ ಡಿ ಆಗ್ತಿದೆ. ಸೊ ಭಾಳಷ್ಟು. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಮೋಹನ್ ಆಗಲಿ ಆ್ಯಂಡ್ ರಾಮ್ ರಾಮ್ ಸರ್ ಬಗ್ಗೆನೂ ನಾನು thanks ಹೇಳಬೇಕು ಅವ್ರು. ಯಾಕಂದರೆ ರಾಮ್ ಅವರು ಆ್ಯಕ್ಚುಲಿ ಉಗ್ರಂ, ಆ, ಮಫ್ತಿಗೆಲ್ಲ ಅವರು ರೈಟ್ ರೈಟರ್. ನಮ್ಮ ಸಿನಿಮಾಗೆ ವಾಯ್ಸ್ ಓವರ್ ಅವರೇ ಬರ್ದಿರೋದು. ಕೆಲವು ಫುಲ್ ಸಿನಿಮಾಲಿ ಏನು ಡೈಲಾಗ್ಸ್ ಬರಬೇಕು ಅನ್ನೋದನ್ನು ಅವರೇ ಬರ್ದಿರೋದು. ಆ್ಯಂಡ್ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಫ್ಕೋರ್ಸ್ ನಾನು ಎಲ್ಲ ಜೊತೆ ನನ್ನ ಫೈಟ್ ಮಾಸ್ಟರ್ಸ್, ನನ್ನ ಜೊತೆ ಎಲ್ಲ ಫೈಟ್ ಮಾಸ್ಟರ್ಸು ಅವರೆಲ್ಲರೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಫ್ಕೋರ್ಸ್ ಸೋನಾಲ್ ಅವ್ರ ಬಗ್ಗೆ ಹೇಳಬೇಕು. Thank you so much ಮಾ, because ರಾಬರ್ಟಲ್ಲಿ ತನು ರಾಘವ ಭಾಳಷ್ಟು ನಾವು ಎಲ್ಲೇ ಹೋದರೂ ತನು ಆಗಲಿ ರಾಘವ ಆಗಲಿ we were like ಒಂದು ಗುರುತಿಸ್ಕೊಂಡಿದ್ರು. So I really thank Tarun Sudhir ಅವರು, ದರ್ಶನ್ ಸರ್ ಅವರು ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಉಮಾಪತಿ ಅವರು. ಸೊ ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಸಿನಿಮಾ ಹೊರಗಡೆ ಬಂದ ಮೇಲೆ ನಮ್ಗೆ ನಮ್ಗೆ ಆ್ಯಕ್ಚುಲಿ ನಾವು ಅಂದ್ಕೊಂಡಿರಲಿಲ್ಲ ನಮ್ಮಿಬ್ಬರು ಪೇರ್ ಇಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತಾರೆ ಅಂತ. Because ನಾನು ಅವಾಗ ಇದ್ದಿದ್ದ ಸೈಜೇ ಬೇರೆ ತುಂಬ. ಫಸ್ಟ್ ಅವರು ಆ್ಯಕ್ಚುಲಿ ಎಂಟ್ರಿ ಆಗಿರಲಿಲ್ಲ ರಾಬರ್ಟಲ್ಲಿ. ಸೊ ನಮ್ಮದು ನಾವು ಶೂಟ್ ಮಾಡ್ತಿದ್ವಿ. ನಾನು ಸೈಜ್ ಅಪ್ ಆಗಿ I had to, ಯಾಕಂದರೆ ಬೇರ್ ಬಾಡಿ ಫೈಟ್ ಇತ್ತು ಅಂತ ಸೈಜಿಂಗ್ ಅಪ್ಪಲ್ಲಿದ್ದೆ. ಆ ಒಂದು ಯಾವುದದು hospital scene, nurse Narsamma Narsamma entry ಕೊಡ್ತಾರೆ. ಸೊ ಅಲ್ಲೇ ಬಂದು ಆ್ಯಕ್ಚುಲಿ ಇಂಟ್ರೊಡ್ಯೂಸ್ ಮಾಡಿದ್ರು. ಸೊ ನಾವು ಒಂದಿಷ್ಟು ಜನ ಎಲ್ಲ ನೋಡಿದ್ವಿ, ಬೇಡ ಬೇಡ ಅಂತ. ಆಮೇಲೆ ತರುಣ್ ಸುಧೀರ್ ಅವರು ಇಲ್ಲ, ವಿನೋದ್ ಪ್ರಭಾಕರ್ ಹಿಂಗಿದ್ದಾಗ ಆಪೋಸಿಟ್ ಆ ಥರದ್ದು ಒಂದು ಹುಡುಗಿ ಬೇಕು ಅಂತ. ನಾನು ನಾವೆಲ್ಲ ಬಂದು ಈ ರೇಂಜಲ್ಲಿ ನೋಡ್ತಿದ್ವಿ ಹೀರೋಯಿನ್ ಬರ್ತಿದ್ದಾರೆ ಅಂತ, ಎಲ್ಲಿ ಬಂದಿಲ್ಲ ಅಂತ. ಇವ್ರು ಈ ರೇಂಜಲ್ಲಿ ಬಂದರು, ಈ ಲೆವೆಲಲ್ಲಿ ಬಂದರು. ನಾವು ಯಾ ಎಲ್ಲಿ ಹೀರೋಯಿನ್ ಅಂದರು ಇಷ್ಟೇ ಸಣ್ಣ ಬೇರೆ. ಯಾವಾಗ ಈಗ ಹಾಕಿದ್ದೀರಮ್ಮ, ಅವತ್ತು ಹಿಲ್ಸ್ ಇಲ್ಲದೆ ಬಂದ್ರಿ, ನಮಗೆ ಯಾರಿದು ಇಷ್ಟೇ ಅಂತ. ನಾನು ಇಮ್ಮಿಡಿಯೇಟ್ ತರುಣ್ ಅವ್ರನ್ನ ಹೋಗ್ಬಿಟ್ಟು ನೋ ತರುಣ್ ಅಂದೆ. ಅಂದರೆ ನನಗೇನು ಅಂದರೆ ವರ್ಕೌಟ್ ಆಗಲ್ಲ, ಸ್ಕ್ರೀನಲ್ಲಿ ಇಬ್ಬರು ಪೇರ್ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ನಿನ್ನೆದ್ರಲ್ಲಿ ನಾನು ಇದು ಸಾಂಗ್ ಆಗಲಿ ಅಥವಾ ಟೋಟಲ್ ನಮ್ಮ performance was very good and Karnataka ಜನತೆ ನಮ್ಮನ್ನು ಅಕ್ಸೆಪ್ಟ್ ಮಾಡಿದಾಗ, ಸೊ ಅಲ್ಲಿಂದ ಏನಾಯಿತು ಅಂದರೆ ಮಾದೇವಾಗ ಒಂದಿಷ್ಟು ಬೇರೆ ಹೀರೋಯಿನ್ಸು ಇವರೆಲ್ಲ ಸೆಲೆಕ್ಟ್ ಮಾಡ್ತಿದ್ರು. ನನಗೆ ಖುದ್ದಾಗಿ ಸಬ್ಜೆಕ್ಟ್ ಗೊತ್ತಿರೋದ್ರಿಂದ ನಾನು ಲಾಸ್ಟ್ ಆಪ್ಷನ್ ಹೇಳಿದ್ದೆ, ಸರ್ ನಾನು ಏನು ಫೋರ್ಸ್ ಮಾಡ್ತಿಲ್ಲ, ನೀವೆಲ್ಲ ನಿಮ್ಮದೆಲ್ಲ ಸೆಲೆಕ್ಷನ್ ಎಲ್ಲ ಆದಮೇಲೆ ಒಂದು ಸಲ ಸೊನಾಲ್ ಅವ್ರನ್ನ ಕೇಳಿ ಈ ಸಬ್ಜೆಕ್ಟ್ ಹೇಳಿ ಅವ್ರಿಗೆ ಅಂತ ಹೇಳಿದ್ದೆ. ಸೊ ಹೋಗಿ ಹೇಳಿದ ತಕ್ಷಣ then ಮತ್ತೆ ನನಗೆ ಕಾಲ್ ಮಾಡಿದ್ರು. ಕಾಲ್ ಮಾಡಿಬಿಟ್ಟು ಸರ್ ಏನು ಸರ್ ಸ್ಕ್ರಿಪ್ಟ್ ಇದು, one of the best script what I heard ಅಂತ ಹೇಳಿ ಹೇಳಿದ್ರು. ಸೊ ದಯವಿಟ್ಟು ಮಾಡಿಕೊಡಿಮ್ಮ ಅಂತ ಕೇಳಿದೆ. Thank you so much. And right from ಬಿಗಿನಿಂಗಿಂದ ಸೆಟ್ಟಿಗೆ ಬಂದಿದ ತಕ್ಷಣ ಫಸ್ಟ್ ಡೇ ನಾವು ಒಂದು ಶೂಟ್ ಮಾಡಿದ್ವಿ. ಸೆಟ್ಟಿಗೆ ಬಂದಿದ ತಕ್ಷಣ ನಾನು ಯೂಶಲಿ ಎಲ್ಲರೂ ನೋಡೋದು ಮೇಕಪ್ ನೋಡ್ತೀನಿ. ಸೊ ರೈಟ್ ಫ್ರಮ್ ಬಿಗಿನಿಂಗಿಂದ ಅಮ್ಮ ಒಂಚೂರು ಮೇಕಪ್ ಕಮ್ಮಿ ಮಾಡಿ ಪ್ಲೀಸ್ ಅಂತ. ಅಂದರೆ ಸಿ ನಮಗೆ ಈ ಲುಕ್ ಬೇಕಾಗಿತ್ತು. ಅವರು ಬೆಳ್ಳಗಿದ್ದಾರೆ, ಮಂಗಳೂರು ಬೆಡಗಿ ಬೇರೆ, ಸೊ ಬ ಒಂಚೂರು ಕಮ್ಮಿ ಮಾಡಿ, ಬ ಟ್ಯಾನ್ ಮಾಡಿ ಟ್ಯಾನ್ ಮಾಡಿ. Because ನಾನು ಫುಲ್ಲು ಆ್ಯಕ್ಚುಲಿ ನಾನು ಬಂದು ಟೋಟಲ್ ನನ್ನ ಕಲರ್ನ ಫುಲ್ ಟೋಟಲ್ ಡಾರ್ಕ್ ಮಾಡ್ಕೊಂಡಿರೋದು, what we call Negro to twenty seven ಅಂತ ಏನು ಕರಿತೀವಿ ನೀಗ್ರೋ, ಅದು ಅದನ್ನು ನಾನು ಅಪ್ಲೈ ಮಾಡಿ ಬೆರಳು ಉಗುರು ಇದರೆಲ್ಲ ಗಲೀಜು ಮಾಡ್ಕೊಂಡು ಸೊ ಎಲ್ಲ ಡೀಟೇಲ್ ನೋಡಿ ಅಷ್ಟೊಂದು ಮಾಡಿರೋದು. ಅವರು ಅಷ್ಟೇ ಕೋಆಪ್ರೇಟ್ ಮಾಡಿದ್ರು. ನಿಮ್ಮ ಸ್ಟಾಫಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಪ್ರವೀಣನಾಗಲಿ ಅಥವಾ ಕಾರ್ತಿ ಆಗಲಿ ಆ್ಯಂಡ್ ಎಲ್ಲರೂ. ಆ್ಯಂಡ್ ನಮ್ಮ ಸ್ಟಾಫ್ಗೂ thank you. And makeup, ನನ್ನ ಮೇಕಪ್ ನರಸಿಂಹ ಅವರು, ಅವ್ರಿಗೆ thanks ಹೇಳಬೇಕು. ಆ್ಯಂಡ್ ಅಫ್ಕೋರ್ಸ್ ಎಲ್ರಿಗೂ, ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು. ಆ್ಯಂಡ್ ಅಫ್ಕೋರ್ಸ್ ನನ್ನ wife Nisha has been very supportive. And ಭಾಳ ಇವಾಗ ನೀವು ಹೇಳಿದ್ರಿ ಗೊತ್ತಾ, ಅವರು ಒಂದು ಒಂದಿಷ್ಟು ಹೇಳಿದ್ರು. ಅಂದರೆ ಆ ಕ್ಯಾರೆಕ್ಟರ್ ನಾನು ಏನಕ್ಕೆ ನಗ್ತಿರ್ಲಿಲ್ಲ ಅಂದರೆ ನಾನು ಮಾದೇವನಾಗಿಯೇ ಆಲ್ಮೋಸ್ಟ್ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ನಾನು ಹಂಗೆ ಜೀವಿಸ್ತಾ ಇದ್ದೆ, ಆ ಕ್ಯಾರೆಕ್ಟರ್ಲಿ ಹಂಗೆ ಇರ್ತಿದ್ದೆ. ಅದಷ್ಟೂ ಮನೆಗೆ ಹೋದರೆ ಸೊ ಅವರು ಅದನ್ನು ಆ ಕ್ಯಾರೆಕ್ಟರ್ ಬಿಟ್ಟು ಹೊರಗಡೆ ನಾನು ಬರ್ತಿರ್ಲಿಲ್ಲ. ನಾನು ಆ್ಯಕ್ಚುಲಿ ನಾನು ನೋಡ್ತಿರೋದು ನೋಡ್ತಿದ್ದಿದ್ದೆಲ್ಲ ಹಿಂಗೆ ನೋಡ್ತಿದ್ದೆ. ಸೊ ಅವರು she adjusted with me, ಇಲ್ಲ ಓಕೆ ಮಾದೇವ ಓಕೆ ಅವನು ಆ ಕ್ಯಾರೆಕ್ಟರ್ಲೇ ಇದ್ದಾನೆ ಅಂತ. ನಾನು ಮನೇಲೂ ಮಾತಾಡ್ತಿರ್ಲಿಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ಇಡೀ ಸಿನಿಮಾ ಅಲ್ಲಿ ಕಣ್ಣು ಬ್ಲಿಂಕ್ ಮಾಡಲ್ಲ ನಾನು ಎಷ್ಟೊಂದು ಕಡೆ. ಅಂದರೆ ಈ ಕ್ಯಾರೆಕ್ಟರ್ ಮಾದೇವ ಏನು ಅಂದರೆ ಅವ್ನಿಗೆ ಇಮೋಷನ್ಸೇ ಇಲ್ ಇರಲ್ಲ. ಆ ಇಮೋಷನ್ಸೇ ಇಲ್ಲದೆ ಇದ್ದಾಗ ಬ್ಲಿಂಕು ಮಾಡೋಕ್ಕೆ ಗೊತ್ತಿರಲ್ಲ ಅವನು ಅವನು because ಅವನ ಒಂದು ಲೈಫ್ ಹಿಸ್ಟ್ರಿ, ಅವನ ಲೈಫಲ್ಲಿ ಏನೋ ಒಂದು ದೊಡ್ಡದ ಒಂದು ಟ್ರಾಮಾ ಆಗಿರುತ್ತೆ, ಅಲ್ಲಿಂದ ಅವನು ಕ್ಯಾರಿ ಮಾಡ್ತಾನೆ. ಸೊ ಮಾದೇವ ಏನಾಗುತ್ತೆ ಅಂದರೆ ಒಂದು ಇಮೋಷನ್, ಒಬ್ಬ ಮೃಗನ್ ಥರ ಇರೋವನಿಗೆ ಒಂದಿಷ್ಟು ಫ್ಯಾಮಿಲಿಯಲ್ಲಿ ಅಥವಾ ಎಲ್ಲ ಒಂದಿಷ್ಟು ಅವನ್ನ ಒಬ್ಬ ಹ್ಯೂಮನ್ ಬೀಯಿಂಗ್ ಕನ್ವರ್ಟ್ ಆಗೋ ಟೈಮಲ್ಲಿ ಏನೋ ಒಂದು ದೊಡ್ಡದಾಗಾದ್ಮೇಲೆ ಮತ್ತೆ ರಾಕ್ಷಸನಾಗ್ತಾನೆ ಅವನು. ಸೊ ಇದು ಥ್ರೂ ಔಟ್ ಆಗಿ ಕತೆ ಒಂದು ಟ್ರಾವೆಲ್ ಆಗುತ್ತೆ.
So thank you Nisha and ನನ್ನ ಕಾವ್ಯ, ನನ್ನ Rakhi sister, thank you so much. And ಭಾಳಷ್ಟು ಜನ ಇಲ್ಲಿ ಬಂದಿದ್ದೀರಾ. ಏನಾದರೂ ಕ್ವಶನ್ಸ್ ಇದ್ದರೆ ಜಗ್ಗಿ ಬ್ರದರ್ ನಿಮ್ಮನ್ನೇ. ಓ, ನಿದ್ದೆ ಮಾಡ್ತಿದ್ದೀರಾ ಸರ್? ಮಂಜು ಸರ್ ಹೇಳಿ ಸರ್. ನನಗೆ ಟು ಬಿ ಫ್ರ್ಯಾಂಕ್ ನಾನು ಭಾಳ ಹೋಮ್ವರ್ಕ್ ಮಾಡಿದ್ದೆ ಈ ಸಿನಿಮಾ ಮಾಡೋಕ್ಕೆ. Because ನನಗೆ ನನಗೆ ಗೊತ್ತಿರೋ ಹಾಗೆ ನನ್ನ ಒಂದು ನಾಲೆಜ್ ಇರೋವರೆಗೂ ಹ್ಯಾಂಗ್ಮನ್ ಅನ್ನೋ ಕ್ಯಾರೆಕ್ಟರ್ ಇಲ್ಲಿ ಯಾರೂ ಟಚ್ ಮಾಡಿಲ್ಲ ಅಂತ ಅನ್ಸುತ್ತೆ, ಹೀರೋಸು ಯಾರೂ ಮಾಡಿಲ್ಲ ಅಂತ ಅನ್ಸುತ್ತೆ. ಮೇಯ್ನ್ ಲೀಡ್ ಆಗಿ ಹ್ಯಾಂಗ್ಮನ್ ಅಲ್ಲ ಅವರು. ಇದು ಜಿದ್ದು ಅಲ್ಲಿ ಕೆಲವು ಅಂಶಗಳಿದೆ ಗೊತ್ತಾ ಸರ್, ಅದನ್ನು ನಾನು ನಾನು ಫಾಲೋ ಮಾಡಿದ್ದೀನಿ ಸರ್ ಈ ಸಿನಿಮಾಲಿ. ಕೆಲವೆಲ್ಲ ಫಾಲೋ ಮಾಡಿದೆ. ಲಾಸ್ಟಲ್ಲಿ ಒಂದಿಷ್ಟು ಫೈಟಲ್ಲಿ ನಾನು ಒಂದಿಷ್ಟು ಕಂಪೋಸ್ ಹೇಳಬೇಕಾದ್ರೆ ಒಂದಿಷ್ಟು ಮಾಡಿದ್ದೀನಿ. Because ನನಗೆ ಆ ಒಂದು ಮೃಗನಾಗಿ ಒಬ್ಬ ನಾಯಕನ ನಾವು ತೋರಿಸ್ಬೇಕು ಅಂದರೆ ಈ ಸಿನಿಮಾ ಬಿಟ್ಟು ನಾನು ಬೇರೆ ಎಲ್ಲೂ ತೋರ್ಸೋಕ್ಕಾಗಲ್ಲ. ಸೊ ಅದಕ್ಕೆ ಒಂದಿಷ್ಟು ನಿಮ್ಗೆ ಆ ಜಿದ್ದು ನಮ್ಮ ತಂದೆದು ಒಂದಿಷ್ಟು ಬರುತ್ತೆ. ಆ್ಯಕ್ಚುಲಿ ಟ್ರೈಲರಲ್ಲಿ ಒಂದು ಶಾರ್ಟ್ ಇಟ್ಟಿದ್ದೀವಿ, ಸೆನ್ಸಾರ್ ಓಕೆ ಆಯಿತು ಅಂದರೆ ಟ್ರೈಲರಲ್ಲಿ ನಾವು ಅದು ಸಿನಿಮಾದಲ್ಲೂ ರಿಟೈನ್ ಮಾಡ್ತೀವಿ ಆ ಶಾರ್ಟು. ಕಷ್ಟ ಆಗ್ತಿತ್ತು because lens ನನಗೆ ಲೆನ್ಸು ರೆಗ್ಯುಲರ್ ಅಡ್ಜಸ್ಟ್ ಆಗ್ತಿರಲಿಲ್ಲ. ಎವ್ರಿ ಡೇ ಲೆನ್ಸ್ ಹಾಕಿ ಲೆನ್ಸ್ ತೆಗೆಯೋದು ಡೈರೆಕ್ಟ್ರೆ. ಇಡೀ ಫೈಟಲ್ಲಿ ಎಷ್ಟೇ ಧೂಳಿದ್ರು, ಕೆಲವು ಇದರಲ್ಲೆಲ್ಲ ಧೂಳಿದ್ರು ಧೂಳು ಹೋಗಿ ಇನ್ ಬಿಟ್ವೀನ್ ಕಣ್ಣು ಒಳಗಡೆ ಲೆನ್ಸ್ ಒಳಗಡೆ ಎಲ್ಲ ಹೋಗಿ ಸೇರ್ಕೊಂಡ್ಬಿಡೋದು. ಅದರಲ್ಲಿ ನಾನು ಕಣ್ಣ ಒಂದು ಸಲನೂ ಬ್ಲಿಂಕ್ ಮಾಡಬಾರ್ದು. ಫೈಟ್ ಮಾಡಿದ್ರು ನಿಂಗೆ ಹೋದ್ರೂ ಹಿಂಗೆ ನೋಡ್ತಿರ್ತೀನಿ, ಕಣ್ಣು ಬ್ಲಿಂಕ್ ಮಾಡಿರಲ್ಲ. ಒಂದೊಂದು ನಿಮಿಷ ಶಾರ್ಟ್ ಆದ್ರೂ ಕಣ್ಣು ಬ್ಲಿಂಕ್ ಮಾಡಿರಲ್ಲ. ಅಂದರೆ ಇಡೀ ಸಿನಿಮಾದಲ್ಲಿ ಫಸ್ಟ್ ಟೈಮ್ ಅವನು ಕಣ್ಣು ಬ್ಲಿಂಕ್ ಮಾಡ್ತಾನೆ, ನಗ್ತಾನೆ, ಇವೆಲ್ಲ ಕೆಲವು ಅಂಶಗಳೆಲ್ಲ ಇದೆ. ಸ್ಟಾರ್ಟಿಂಗಿಂದ ಒಂದು ಒಂದು ಚಿಕ್ಕದಾಗಿ ಹೇಳ್ತೀನಿ ಅಂದರೆ ಏನು ಅಂದರೆ, ಎಲ್ಲೇ ಹೋದ್ರು ಚಿಕ್ಕ ವಯಸ್ಸಲ್ಲಿ ಅವನಿಗೆ ಒಂದು ದೊಡ್ಡದಾಗ ಏನೋ ಒಂದು ಏನು ಹೇಳ್ತಾರೆ ಅದಕ್ಕೆ ಅಂದರೆ ಇನ್ಸಿಡೆಂಟ್ ಆಗುತ್ತೆ ಅಂದರೆ ಅಲ್ಲ ಅದಲ್ಲ, ಅವನಿಗೆಲ್ಲ ಇಡೀ ಪ್ರಪಂಚನೇ ಅವನು ಏಮಾರಿಸುತ್ತೆ. ಅಂದರೆ ಚಿಕ್ಕ ವಯಸ್ಸಿನ ಚಿಕ್ಕ ವಯಸ್ಸಲ್ಲೇ ಒಂದು ಏಮಾರಿಸ್ತಾರೆ ಎಲ್ಲ. ಅದಾದ್ಮೇಲೆ ಮತ್ತೆ ತಿರ್ಗಾ ಅವ್ನ ಲೈಫಲ್ಲಿ ಫುಲ್ ಎಲ್ಲ ಕಡೆನೂ ಅವ್ನು ಸೋಲ್ತಿರ್ತಾನೆ. ಎಲ್ಲೋ ಒಂದು ಸಿಗ್ತಾ ಇದೆ ಅಂದಾಗ ಮತ್ತೆ ಅದು ಸೋ ಸೋತ್ಬಿಡ್ತಾನೆ, ಸಿಗಲ್ಲ ಅವನಿಗೆ. ಸೊ ಒಂದು ಒಂದೊಂದು ಕ್ಯಾರಿ ಮಾಡ್ತೀವಿ. ಭಾಳ ಎಮೋಷ್ನಲ್ ಆದಂಥ ಒಂದು ಸಿನಿಮಾ. ಆ್ಯಕ್ಚುಲಿ ಮಾದೇವ ಬಂದು ಆ್ಯಕ್ಷನ್ ಸಿನಿಮಾ ಅಲ್ಲ, ಇದು ಎಮೋಷ್ನಲ್ ಸಿನಿಮಾ.
ಸರ್, ಈಗ ನೀವು ಒಂದು ಎಕ್ಸ್ಪ್ರೆಷನ್ ಮತ್ತೆ ಫೀಲಿಂಗ್ಸ್ ಇಲ್ಲದೆ ಇರುವಂತ ಕ್ಯಾರೆಕ್ಟರ್ನ ಜೀವಿಸ್ತಾ ಇದ್ದೀರಿ. ಸೊ ಈಗ ರಿಯಲ್ ಲೈಫಲ್ಲಿ ಅಂತಹ ಕ್ಯಾರೆಕ್ಟರ್ನ ನೀವು ಎಲ್ಲಾದ್ರೂ ನೋಡಿದ್ದೀರಾ? ಮತ್ತದು ಹೆಂಗೆ ಕ್ರಿಯೇಟ್ ಆಗಿತ್ತು?
ಈ ಥರದ್ದೇ ಕ್ಯಾರೆಕ್ಟ್ರು ಯಾಕಾಯ್ತು ಸಿನಿಮಾದಲ್ಲಿ?
ಕ್ಯಾರೆಕ್ಟರು ಹೇಳಿದ್ದು, ಸಬ್ಜೆಕ್ಟ್ ಹೇಳಿದ್ದು ಡೈರೆಕ್ಟ್ರು. ಸೊ ಸೊ ಕ್ಯಾರೆಕ್ಟರ್ನ ಒಂದು ಒಂದಿಷ್ಟು ಅವರು ಪ್ರಿಪೇರ್ ಮಾಡ್ಕೊಂಡ್ಬಂದಿದ್ರು. ಒಂದಿಷ್ಟು ಪ್ರಿಪರೇಷನ್ಸ್ ನಾನು ಒಂದು ಸ್ವಲ್ಪ ತಗೊಂಡಿದ್ದೆ. ನಾನು ಚಿಕ್ಕ ವಯಸ್ಸಲ್ಲಿ ಕೆಲವ್ರನ್ನ ನೋಡಿದ್ದೆ, ಅಂದರೆ ಮೆಂಟಲಿ ಆ ಚೈಲ್ಡ್ ಟ್ರಾಮಾ ಅಂತಾರೆ ಗೊತ್ತಾ, ಕೆಲವೆಲ್ಲ ನೋಡಿದ್ದೆ. ಸೊ ಅವ್ರು ಹೆಂಗೆ ಬಿಹೇವ್ ಮಾಡ್ತಾರೆ ಅನ್ನೋದನ್ನ ನನಗೊಂದಿಷ್ಟು ಗೊತ್ತಿತ್ತು. ಯಾಕಂದ್ರೆ ನನಗೆ ಒಂದಿಷ್ಟು ಮೆಮೊರಿ ಪವರ್ ತುಂಬ ಚೆನ್ನಾಗಿರೋದ್ರಿಂದ ಚಿಕ್ಕ ವಯಸ್ಸಲ್ಲಿ ನಡೆದಿದ್ದೆಲ್ಲ ಒಂದು ಸ್ವಲ್ಪ ಘಟನೆಗಳೆಲ್ಲ ನಾನು ಜ್ಞಾಪಿಸ್ಕೊಂಡು ಕೆಲವು ನಾನು ಬೇರೆ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದೆ. ಬಟ್ ಪ್ರಿಪೇರ್ ಆಗಿ ಆ್ಯಂಡ್ ಈ I blink ಮಾಡದೇ ಇರೋದು ಇದೆಲ್ಲ ನಾನು ಒಂದು ಸ್ವಲ್ಪ ಮೇ ಬಿ ನಾನು ಮಾಡ್ಕೊಂಡಿದ್ದು. ಎಸ್ ಸರ್, ಸಿಗೋಣ ಇನ್ನು. And thank you so much. ಯಾರನ್ನಾದ್ರು ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ. ನಮ್ಮ ಡೈರೆಕ್ಷನ್ ಟೀಮ್ ಆಗಲಿ, ದ ಫೈಟರಾ.
ಸರಿ.
ಹೌದು, ಎಸ್ ಸರ್. ಸರ್ ನಾನು ಅದೇ because ನಾನು ಡೇಟ್ ಟು ಟೈಮ್ ಹೇಳೋಕ್ಕಷ್ಟು ಇನ್ನೂ ನಮ್ಮ ಸಿನಿಮಾ ರೆಡಿ ಇಲ್ಲ, ಪೋಸ್ಟ್ ಪ್ರೊಡಕ್ಷನ್ ಕೆಲಸ. Because ನನಗೆ ಹೆಂಗೆ ಅಂದರೆ, ನೀವಾಗ ಟೀಸರ್ ನೋಡಿದ್ರಲ್ಲ ಸರ್, ಟೀಸರಲ್ಲಿ ಒಂದಿಷ್ಟು ಸಿ ಜಿ ವರ್ಕ್ ಇದೆ. ನನಗೆ ಗೊತ್ತಿದೆ ಮಿಸ್ಟೇಕ್ಸ್, ನಮ್ಮ ಟೀಮಿಗೆ ಗೊತ್ತಿದೆ, ಬಟ್ ಬೇರೆಯವ್ರು ಅದನ್ನು ಪಾಯಿಂಟ್ ಮಾಡಿಲ್ಲ ಇನ್ನು. ನನಗೆ ಏನು ಗೊತ್ತಾ ಸರ್, ಪರ್ಫೆಕ್ಟ್ ಆಗೋವರೆಗೂ ಬಿಡಲ್ಲ ಸರ್ ನಾವು. Because C G ಅಷ್ಟು ಕರೆಕ್ಟಾಗಿರಬೇಕು. ಬೇರೆಯವ್ರು ನಮ್ಮ ಬೆರಳು ತೋರಿಸಿ ಇದು ನೋಡಿ ಹಿಂಗೆ ಮಾಡಿದೆ ನಂಗೆ ಮಾಡಿದೆ, ನಮ್ಮಲ್ಲಿ ಕಮೆಂಟ್ಗಳಲ್ಲೆಲ್ಲ ಹಾಕೋದು, ಇದು ನೋಡಿ ಚೆನ್ನಾಗಿ ಬಂದಿಲ್ಲ, ಆಮೇಲೆ ಟೈಮಿಂಗ್ ನೋಟ್ ಮಾಡ್ಕೊಂಡು ಆಗೋದು ಇದೆ ಗೊತ್ತಾ. ಬೇರೆಯವ್ರು ನಮ್ಮನ್ನು ಇದು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳೋಕೆ ಮುಂಚೆ ನಾವೇ ಕರೆಕ್ಟ್ ಮಾಡಿಕೊಂಡು ಬರ್ತೀವಿ ಸರ್. ಸೊ ಎಲ್ಲ ರೆಡಿ ಇದೆ, ಬಟ್ ಅದೇ ಈ ಸಿ ಜಿ ವರ್ಕು ಒಂದಿಷ್ಟು ಆ್ಯಂಡ್ ರೂಪೇರೇಸು ಟೂ ಡಿಯಲ್ಲಿ ಒಂದಿಷ್ಟು ಕತೆ ಹೇಳಿರ್ತೀವಿ, ತ್ರೀ ಡಿಯಲ್ಲಿ ಒಂದಿಷ್ಟು ಕತೆ ಹೇಳಿರ್ತೀವಿ. ಸೊ ಅದಕ್ಕೆಲ್ಲ ಟೈಮ್ ಬೇಕು. ಅತಿ ಶೀಘ್ರದಲ್ಲೇ ಬರ್ತೀವಿ ಸರ್. ಹೌದು, because ನನಗೆ ಮಾದೇವ ನಾನು ನೋಡಿದ್ ಲಂಕಾಸುರನು ಎರಡು ಸಲ ಸೆನ್ಸರ್ ಆಯಿತು, ಇನ್ನೊಂದು ಸಲ ಬಾಕಿ ಇದೆ ಸೆನ್ಸರ್ ಆಗೋಕ್ಕೆ. ಅದೊಂದಿಷ್ಟು ಎಡಿಟ್ ನಡೀತಾನೇ ಇದೆ. ಸಿನಿಮಾ ಕಂಪೇರ್ ಮಾಡಿದಾಗ ಆ್ಯಸ್ ಆಡಿಯನ್ಸ್ ನಾನೇ ಬಂದು I felt Madeva is a better cinema. ನನಗೆ ಇನ್ನೂ ಒಂದು ಮೈಲೇಜ್ ಸಿಗುತ್ತೆ. ಲಂಕಾಸುರ ಪ್ರೊಡ್ಯೂಸರ್ ಎದುರುಗಡೆನೇ ಹೇಳ್ತಿದ್ದೀನಿ, ಇಲ್ಲೇ ಕೂತವ್ರೆ. ಬಟ್ ಇಲ್ಲ, ಅದು ಬೇರೆ ಜಾನರ್ ಸಿನಿಮಾ ಖಂಡಿತ. ಏನಕ್ಕೆ ಅಂದರೆ ಅದು ಒಂದು ಸ್ವಲ್ಪ ಬೇರೆ ಜಾನರ್ ಸಿನಿಮಾ, ಆ್ಯಕ್ಷನ್ ಸಿನಿಮಾ. ಈಗ ನಮ್ಗೆ ಏನು ಪ್ಲಸ್ ಆಗಿದೆ ಅಂದರೆ ಅಫ್ಕೋರ್ಸ್ ಕಾಟೇರ ಸಿನಿಮಾ ನಮಗೇನು ಆ ಥರದ್ದೊಂದು ಜಾನರು, ಆ ಒಂದು ಜಾನರ್ನ ಜನ ಇಷ್ಟಪಟ್ಟಾಗ ನನಗೂ ಒಂದು ಒಂದು ಧೈರ್ಯ ಬಂತು, ಇಲ್ಲ ಖಂಡಿತ ನಮ್ಮ ಸಿನಿಮಾನೂ ಇಷ್ಟಪಡ್ತಾರೆ.
ಸೊ ಅಲ್ಲಿ ನನಗೆ ಮ- ಒಂದಿಷ್ಟು ಜಡ್ಜ್ಮೆಂಟು ಇತ್ತು. ಸೊ ಮಾದೇವ ಫಸ್ಟ್ ಬಂದು ಆಮೇಲೆ ಲಂಕಾಸುರ ಬರ್ತದೆ.
ಎರಡು ವಿಭಿನ್ನ ಸಿನಿಮಾಗಳೇ, ಎರಡಿಗೂ ಕನ್ನಡಿಗರು ಅಷ್ಟೇ ಪ್ರೀತಿಯನ್ನು ಖಂಡಿತವಾಗಿಯೂ ಕೊಡ್ತಾರೆ ಅನ್ನೋದು ನಮ್ಮ ನಂಬಿಕೆ.
ಖಂಡಿತಮ್ಮ, ನಾನೆಲ್ಲ ನಮ್ಮ ಕರ್ನಾಟಕದ ಜನತೆ ಹತ್ರ ಕೇಳ್ಕೊಳ್ಳೋದು, ಒಂದು ಒಳ್ಳೆ ಸಿನಿಮಾ ಬರ್ತಿದೆ ಅಂದರೆ ಇವತ್ತು ಕಂಟೆಂಟೇ ಹೀರೋ. ಸೊ ಒಂದು ಒಳ್ಳೆ ಕಂಟೆಂಟ್ ಥ್ರೂ ಬರ್ತಿದ್ದೀವಿ. ಸೊ ದಯವಿಟ್ಟು ಹರಸಿ ಹಾರೈಸಿ, ಏನಾದರೂ ತಪ್ಪುಗಳಿದ್ರೆ ನಿಮ್ಮ ಮಡ್ಲಿಗೆ ಹಾಕ್ಕೊಂಡು ಈ ಸಿನಿಮಾ ಖಂಡಿತ, ಯಾಕಂದರೆ ಒಳ್ಳೆ ಸಿನಿಮಾ ಮಾಡ್ತಿರ್ಲಿಲ್ಲ ಅಂತ ಭಾಳಷ್ಟು ಜನ ಬೇಜಾರಾಗ್ತಿದ್ರು. ನಮ್ಮ ಅಭಿಮಾನಿಗಳು ಆಗಲಿ ಅಥವಾ ಎಲ್ಲರೂ ಕೇಳ್ಕೊಳ್ಳೋದು ಒಳ್ಳೆ ಸಿನಿಮಾ ಮಾಡಿ, ಒಳ್ಳೆ ಕಂಟೆಂಟ್ ಮಾಡಿ ಅಂತ. ಖಂಡಿತ ಮಾದೇವ ಸಿನಿಮಾ ಎಲ್ಲ ವರ್ಗದವ್ರಿಗೂ ಇಷ್ಟ ಆಗುವಂಥ ಒಂದು ಸಿನಿಮಾ. ಬರೀ ಆ್ಯಕ್ಷನ್ನು ಆ್ಯಂಡ್ ಮಾಸ್ ಸಿನಿಮಾ ಅಂತಲ್ಲ, ಎಲ್ಲ ವರ್ಗದವ್ರಿಗೂ ಇಷ್ಟ ಆಗುತ್ತೆ. ಎಸ್ಪೆಷಲಿ ತಾಯಂದ್ರಿಗೆ ಭಾಳ ಇಷ್ಟ ಆಗುತ್ತೆ ಸಿನಿಮಾ. ಸೊ ಅವರೆಲ್ಲ ಬಂದು ನೋಡಿ ಹರಸಿ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. ಜೈ ಕರ್ನಾಟಕ.
Thank you, thank you so much sir. ನಿಮ್ಮನ್ನ ಮಾದೇವನಾಗಿ, ಅದರಲ್ಲೂ ನಾಲ್ಕು ಶೇಡ್ಗಳ.